ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಗಳಲ್ಲಿ ಟಿಕೆಟ್ ರಹಿತ ಪ್ರಯಾಣಿಕರಿಗೆ ದಂಡ ಹಾಕಲಾಗುವುದು, ಹಣ ಪಡೆದು ಟಿಕೆಟ್ ನೀಡದೇ ಇರುವುದು ಬೆಳಕಿಗೆ ಬಂದ ಸಾರ್ವಜನಿಕರು ಟಿಕೆಟ್ ನೀಡದ ಕಂಡಕ್ಟರ್ಗೆ ತರಾಟೆಗೆ ತೆಗೆದುಕೊಂಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಹೌದು, ಇದು ಚಳ್ಳಕೆರೆ ಘಟಕ ವ್ಯಾಪ್ತಿಗೆ ಸೇರಿದ ಬಂಜಿಗೆರೆ ಚಳ್ಳಕೆರೆ ಮಾರ್ಗವಾಗಿ ಬರುತ್ತಿದ್ದ K S R T C bus number K A one seven F one two one ಫೈವ್ಗೆ Banjagere ಗ್ರಾಮದಿಂದ ಪ್ರಯಾಣಿಕನೊಬ್ಬ ಚಳ್ಳಕೆರೆಗೆ ಹಣ ನೀಡಿದ್ದಾನೆ. ಹಣ ಪಡೆದ ಕಂಡಕ್ಟರ್ ಟಿಕೆಟ್ ನೀಡುತ್ತೇನೆ ಎಂದು ಹೇಳಿದ್ದಾನೆ. ಎರಡು ಬಾರಿ ಟಿಕೆಟ್ ನೀಡದೆ ಸತಾಯಿಸಿರುವುದು ಸಾರ್ವಜನಿಕರ
ಚಳ್ಳಕೆರೆಯಿಂದ ಕೊಟ್ಟವ್ರು ನೀನು
ಇಲ್ಲ, ಹದಿನೇಳು ಸರ್.
ಗಮನಕ್ಕೆ ಹೋಗಿ ಪ್ರಶ್ನೆ ಮಾಡಿದಾಗ ಮುಂದಿನ
ಬಂಜಿಗೆರೆಗೆ ಹತ್ತಿದ್ಯಾ?
ಹಾಂ, ಹತ್ತಿದ್ದು ಬಂಜಗೆರೆಗೆ.
ಗ್ರಾಮದಲ್ಲಿ ಇಳಿಯುವ ಮಹಿಳೆಯೊಬ್ಬರ ಟಿಕೆಟ್ ಪಡೆದು
ನಿನಗೆ ಹದಿನೇಳು ಟಿಕೆಟ್ ಕೊಟ್ಟಿದ್ದಾರೆ.
ಹಾಂ, ಹದಿನೇಳು.
ಪ್ರಯಾಣಿಕನಿಗೆ ನೀಡಿದ್ದಾನೆ.
ಅಲ್ಲಿಂದ ನೀನು ಟಿಕೆಟ್ ಕೇಳ್ದ ಇವನಿಗೆ ಟಿಕೆಟ್ ಕೊಡ್ರಿ ಅಂತ
ಮೇಲಧಿಕಾರಿಗೆ ದೂರವಾಣಿ ಮೂಲಕ ದೂರು ನೀಡಿದರೆ ಈ
ಹಾಂ, ನಾ ಕೇಳ್ದೆ, ಎರಡು ಮೂರು ಸಲ ಕೇಳಿದೆ,
ಕೇಳ್ದೆ.
ಘಟನೆ ಶುಕ್ರವಾರ
ಕೊಡ್ತೀನಿ ಕೊಡ್ತೀನಿ ಅಂದ.
ಹಾಂ
ನಡೆದಿರುವ ವಿಡಿಯೋ ಆಗಿರುವುದರಿಂದ ಈಗ ಸಾಮಾಜಿಕ ಜಾಲತಾಣದಲ್ಲಿ
ನಾನು ಈಗ ಹಿಂಗೆ ಸೆಂಟ್ರ್ನಾಗ ಬರ್ತಾರೆ ಚೆಕಿಂಗು, ನನಗೆ ಬೇರೆ ತೊಂದರೆ ಆಗ್ತದಂತ
ಹಾಂ
ಹರಿದಾಡುತ್ತಿದೆ.
ಹಾಂ ಕೇಳ್ದೆ.
ಹಾಂ ಹಾಂ
ಆವಾಗ ಕೊಟ್ಟ. ನಾನು ಈ ಹುಡುಗ ತೋರಿಸ್ತೆ, ಇದೇನ ದುಡ್ಡು ಕೊಟ್ಟದೇನಂತ ಮೂವತ್ತು ರೂಪಾಯಿ ಇಸ್ಕೊಂಡು ಅನ್ಕೊಂಡೆ.
ಹಾಂ
ಆಯ್ತು ಇರ್ಲಿ ಬಿಡು ಅಂತಂತ ಹಂಗೆ ಟಿಕೆಟ್ ಇಟ್ಕೊಂಡೆ. ಈ ಸರಿ ಈ ಕಡೆ ಬರ್ತಾ ಯಾರು ಹೆಣ್ಣು ಮಕ್ಕಳು ಇಸ್ಕೊಂಡ್ರು ಅಷ್ಟೇ.
ಹಾಂ ಹಾಂ
ನಾನು ಇನ್ನೇನು ಬಿಡಪ್ಪ.
ಒಟ್ಟು ನೀನು ಹತ್ತಿರೋ ಜಾಗದಿಂದ ನಿನಗೆ ಟಿಕೆಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕೊಟ್ಟಿಲ್ಲ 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 ಅಲ್ಲಿ ಕೊಟ್ಟಿಲ್ಲ ಅಲ್ಲಿ ಅಲ್ಲಿ ಕೊಟ್ಟಿಲ್ಲ.
ಇದನ್ನ ನೀನ್ ದೊಡ್ಡ ದೊಡ್ಡವ್ರ ಕರೆದಾಗ ಹೇಳ್ಬೇಕು.
ಹ್ಞೂ ಆಯ್ತು ಹೇಳ್ರಿ ಸರ್, ಅದಕ್ಕೆ ಅಂತ ತಪ್ಪಾಯ್ತು.
ಹಾ, ನಮಗೇನ್ ಗೊತ್ತಾ, ನಾಳೆ ನೀನ್ ಮಧ್ಯದ ನೀನ್ ಹತ್ತಿದ ಜಾಗದಿಂದ ಯಾರನ್ನ ಚೆಕ್ಕಿಂಗ್ ಬಂದ್ರೆ ನಿನಗೆ ಏಟ್ ಬೀಳುತ್ತೆ ಫಸ್ಟ್.
ಹಾಂ ಹಾಂ ಬೀಳ್ತದೆ ಬೀಳ್ತದೆ.
ನಾನ್ ಕೊಡಕ್ ಹೋದೆ ಸ್ವಾಮಿ, ಇಸ್ಕೊಂಡ್ಲಿಲ್ಲ ಅಂದ್ಬಿಡ್ತಾರೆ ಇವರು.
ಕೇಳ್ದೆ ಎರಡು ಮೂರು ಸಲ ಕೊಡ್ತೀನಿ, ಹಾಂ ಕೊಡ್ ಕೊಡ್ತೀನಿ ಕೊಡ್ತೀನಿ ಅಂತ ಅಂತ ಸೆಂಟ್ರ್ನಾಗ ಏನು ಚೆಕಿಂಗ್ ಬಂದ್ರು ನಮ್ಗೆ ಅಂತ ಭಯ ಆಯ್ತು ಸ್ವಲ್ಪ ಅಷ್ಟೇ.
ನೀನ್ ಕೇಳಿದ್ಯಾ, ಇದೇ ಮಾತು ಹೇಳ್ಬೇಕು. ಸಾಹೇಬ್ರೆ ಕೇಳಿದ್ರಲ್ಲ ನೀವು, ಆ ನಿಮ್ಮ ಇವರು ಕಂಡಕ್ಟರ್ ಇದಾರೆ, ಮಾತಾಡಿ. ಡಿ ಟಿ ಒ ಸಾಹೇಬ್ರ ಹತ್ರ ಮಾತಾಡಿ, ಮಾತಾಡಿ. ಡಿ ಟಿ ಒ ಸಾಹೇಬ್ ಮಾತಾಡಿ, ಓಪನ್ ಸ್ಪೀಕರ್ ಇದೆ, ಮಾತಾಡಿ, ಲೈವ್ ಆಗ್ತಿದೆ, ಮಾತಾಡಿ ಮಾತಾಡಿ.
ಸರ್ ಸರ್ ನಮಸ್ತೆ ಸರ್. ನಮಸ್ತೆ ಸರ್. ಸರ್ ಇಲ್ಲ, ಬಂಜಿಗೆರೆ ಇದು ಅಜ ಚಿಕ್ಕಹಳ್ಳಿ ಐತ್ನ ಸರ್, ಚಳ್ಳಕೆರೆ ಸರ್. ಇದು twenty twenty five A B sir. Ravi sir. ಇಪ್ಪತ್ತೊಂದು ಇಪ್ಪತ್ತೆರಡು ನಾಲ್ಕು ಇಪ್ಪತ್ನಾಲ್ಕು.
ಅವರು ನಾನು ಹತ್ತಿರೋ ಜಾಗ ಬಿಟ್ಟು ಬೇರೆ ಜಾಗದಿಂದ ಟಿಕೆಟ್ ಕೊಟ್ಟರೆ ಸಾಕು ಸರ್. ನಾನು ಹೇಳೋದಷ್ಟೇ, ಅವ್ರಿಗೇನು ಮಾತಾಡೋ ಸಾಕು ಸರ್.
ಇಲ್ಲ ಸರ್, ಅದು ರಶ್ ಆಗಿತ್ತು ಸರ್. ಇಲ್ಲ ಸರ್, ರಶ್ ಆಗಿತ್ತು, ಲೇಡೀಸ್ ಎಲ್ಲ ಜಾಸ್ತಿ ಇದ್ರು.
ನಾನು ತಪ್ಪೋದೇ ಹೇಳ್ತೀನಿ ಸರ್, ಅವ್ರ ಸ್ಟೇಜ್ದಿಂದ ಬೇರೆ ಜಾಗದಲ್ಲಿ ನೀವು ಟಿಕೆಟ್ ಕೊಟ್ಟ ಅಂತ ಹೇಳಿದ್ರೆ ಸಾಕು ಅಷ್ಟೇ.
ಅದು ಬರೋದ್ರೊಳಗೆ ಅಜ್ಜನಹಳ್ಳಿ ಹತ್ರ ಬಂದ್ವಿ. ಅದು ಅಲ್ಲಿಂದ ಹತ್ತಿದ್ದು ಗೊತ್ತಾಗಿಲ್ಲ.
ನಮ್ಗೆ ಬೇಕಾಗಿರೋದು, ನಮ್ಗೆ ಅಷ್ಟೇ ಬೇಕಿರೋದು.
ಅಲ್ಲಿದ್ದಕ್ಕೂ ಆಮೇಲೆ ಹಣ ನಮ್ಗೆ ಟಿಕೆಟ್ ಕೊಡಲಿಲ್ಲ ಅಣ್ಣ ಅಂತಂದ್ರು.
ಅವರು ಸಹಕಾರ ಕೊಟ್ಟರು ಸರಿನೇ, ಸಹಕಾರ ಕೊಡ್ತಿದ್ರು ಸರಿ, ನಾವು ಮಾಡ್ತಿರೋ ಸಾರ್ವಜನಿಕರಿಗಾಗಿ.
ಹಂಗಾಗಿ ಆಮೇಲೆ ಅಲ್ಲಿಂದ ಕೊಟ್ಟೆ ಸರ್. ಅಷ್ಟೇ ಸರ್, ಪ್ರಾಬ್ಲಮ್ ಇಲ್ಲ ಇನ್ನೇನು ಸರ್. ಸರ್ ಎಪ್ಪತ್ತೆಂಬತ್ತು ಜನ ಇದ್ದರು ಸರ್.
ಇಡೀ K S R C ಡಿಪೋನೇ ನನ್ನ ಮೇಲೆ ಗುರಿ ಇಟ್ಟಿದ್ದಾರೆ, ನನ್ನ ಮೇಲೆ ಗುರಿ ಇಟ್ಟಿದ್ದಾರೆ,
ಡಬಲ್ ಡೋರ್ ಗಾಡಿ, ಡಬಲ್ ಡೋರ್ ಗಾಡಿ ಹಿಂದೆ ಮುಂದೆ ಹತ್ತಿದ್ರು ಸರ್. ಅದಕ್ಕೆ ಹಿಂದೆ ಮುಂದೆ ನೋಡ್ಕೊಂಡು ಇಲ್ಲ ಸರ್.
ಏನನ್ನ ಮಾಡಿ ಇವ್ರು ಸಿಕ್ಕಾಕ್ಬೇಕು ಅಂತೇಳಿ.
ನಾನು ಪಾವಗಡದಿದ್ದೆ, ಇಲ್ಲಿಗೆ ಬಂದಿದ್ದು ಫಸ್ಟ್, ಇದೇ ಫಸ್ಟ್ ಸರ್ ಬಂದಿರೋದು ಇಲ್ಲಿಗೆ ಸರ್. ಆಯ್ತು ಆಯ್ತು ಆಯ್ತು.
ಸರ್ ನಾನು ಹೇಳಿದ್ನಲ್ಲ, ರಿಕ್ವೆಸ್ಟ್ ಮಾಡಿದ್ದೀನಲ್ಲ ನಿಮಗೆ, ಇದು ಕಳಿಸ್ಕೊಡ್ತೀನಿ ನಿಮಗೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಬೇಡ, ಇಲ್ಲ ಬೇಡ ಸರ್, ಬೇಡ ಬೇಡ, ಇಲ್ಲ ಇಲ್ಲ.
ಇದಕ್ಕೆ ಸಂಬಂಧಪಟ್ಟವರು ಮತ್ತೆ ಸಾಹೇಬರು ಮಾತಾಡ್ತಾರೆ.
ಇದು ಹ್ಞೂ ಸರ್, ಹ್ಞೂ ಸರ್, ಇದೆ ಇದೇ ಫಸ್ಟ್ ಡ್ಯೂಟಿ ಸರ್ ಬಂದಿರೋದು ಪಾವಗಡದಿಂದ ಟ್ರಾನ್ಸ್ಫರ್ ಆಗಿ. ಹ್ಞೂ ಸರ್, ಅದು ಚ ಸ್ಟೇಜ್ಗಳು ಅವು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ.
ಇಲ್ಲ, ಸ್ಟೇಜ್ಗಳು ಅದು ರಶ್ಗಳಾಗಿರ್ತವೆ ಸರ್, ಸ್ಟೇಜ್ ಹತ್ರ ಹತ್ರ ಇರ್ತವೆ, ಗೊತ್ತಾಗಲ್ಲ. ಆಯ್ತು.
ಅಲ್ಲ, ಗೌರ್ಮೆಂಟೇ ಲಾಸ್ ಹಂಗೆ ನಡೀತೈತೆ, ಅದ್ರಾಗೂ ನೀವು ಬೋಗಸ್ ಮಾಡಿಬಿಟ್ರೆ ಇನ್ನು ಯಾಕೆ
ಆಯ್ತು ಆಯ್ತು ಸರ್, ನೀವು ನಿಲ್ಲಿಸ್ಕೊಂಡು ಹುಷಾರ ಮಾಡ್ಕೊಂಡು.
ಏ ನಾನು
ಡ್ಯೂಟಿ ಮಾಡ್ಬೇಕ್ರಿ ನೀವೆಲ್ಲ?
ಆಯ್ತು ಸರ್, ಆಯ್ತು, thank you.
ಕೊಡಲ್ಲ ದುಡ್ಡು ಕರೆಕ್ಟ್ ಕೊಟ್ಟೇನಲ್ಲ ಅಂತ ಯಾಜ್ಞಾಳಿ ಕಡೆ ಕೊಟ್ಟು.
ಸರ್, ಮೊನ್ನೆ ಮೇಲೆ ಬರುತ್ತಲ್ಲ.